ಒಂದು ದಿನ ಒಬ್ಬ ಪ್ರಾಧ್ಯಾಪಕರು ತರಗತಿಗೆ ಕಾಲಿಟ್ಟರು ಮತ್ತು ವಿದ್ಯಾರ್ಥಿಗಳಿಗೆ ಇಂದು ಅಚ್ಚರಿಯ ಪರೀಕ್ಷೆ ಇದೆ ಎಂದು ಹೇಳಿದರು. ವಿದ್ಯಾರ್ಥಿಗಳು ತಮ್ಮ ಆಸನಗಳಲ್ಲಿ ಕುಳಿತು ಪರೀಕ್ಷೆಗೆ ಸಿದ್ಧರಾಗುತ್ತಿದ್ದಂತೆ ಕುತೂಹಲ ಮತ್ತು ಚಿಂತೆಯನ್ನು ಅನುಭವಿಸಿದರು. ಪ್ರಾಧ್ಯಾಪಕರು ಪರೀಕ್ಷಾ ಪತ್ರಿಕೆಗಳನ್ನು ಹಸ್ತಾಂತರಿಸಿದರು ಮತ್ತು ಎಲ್ಲರಿಗೂ ಪ್ರಶ್ನೆ ಪತ್ರಿಕೆ ಸಿಗುವವರೆಗೂ ಪತ್ರಿಕೆಯ ಮುಖಪುಟವನ್ನು ನೋಡದೆ ಹಾಗೆ ಇಡಲು ಹೇಳಿದರು. ಎಲ್ಲ ಹಾಳೆಗಳನ್ನು ನೀಡಿದ ನಂತರ ಪ್ರಾಧ್ಯಾಪಕರು ಹಾಳೆಯನ್ನು ತಿರುಗಿಸಲು ವಿದ್ಯಾರ್ಥಿಗಳಿಗೆ ಹೇಳಿದರು. ಕಾಗದದ ಮೇಲೆ ಯಾವುದೇ ಪ್ರಶ್ನೆಗಳಿರಲಿಲ್ಲ. ಬದಲಾಗಿ ಖಾಲಿ ಹಾಳೆಯ ಮಧ್ಯದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆಯನ್ನು ವಿದ್ಯಾರ್ಥಿಗಳು ನೋಡಿದರು. ವಿದ್ಯಾರ್ಥಿಗಳು ಗೊಂದಲಕ್ಕೊಳಗಾದರು ಮತ್ತು ಒಬ್ಬರನ್ನೊಬ್ಬರು ನೋಡಿದರು, ಅದರ ಅರ್ಥವನ್ನು ಕಂಡುಹಿಡಿಯಲು ಪ್ರಯತ್ನಿಸಿದರು. ಅವರ ಕಾರ್ಯಗಳನ್ನು ನೋಡಿದ ಪ್ರಾಧ್ಯಾಪಕರು ತರಗತಿಯನ್ನು ಉದ್ದೇಶಿಸಿ ಮಾತನಾಡಿದರು. ನೀವು ಕಾಗದದ ಮೇಲೆ ಏನು ಕಾಣಿಸುತ್ತಿದೆಯೋ ಅದರ ಬಗ್ಗೆ ಬರೆಯಬೇಕೆಂದು ನಾನು ಬಯಸುತ್ತೇನೆ ಎಂದರು. ಗೊಂದಲಕ್ಕೊಳಗಾಗಿದ್ದರೂ ಸಹ ವಿದ್ಯಾರ್ಥಿಗಳು ಈ ವಿಚಿತ್ರ ಕೆಲಸವನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುತ್ತಾ ಬರೆಯಲು ಪ್ರಾರಂಭಿಸಿದರು. ಪರೀಕ್ಷೆಯ ಕೊನೆಯಲ್ಲಿ ಪ್ರಾಧ್ಯಾಪಕರು ಎಲ್ಲಾ ಪೇಪರ್ಗಳನ್ನು ಒಟ್ಟುಗೂಡಿಸಿದರು ಮತ್ತು ಉತ್ತರಗಳನ್ನು ಒಂದೊಂದಾಗಿ ಜೋರಾಗಿ ಓದಲು ಪ್ರಾರಂಭಿಸಿದರು. ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕಾಗದದ ಮೇಲೆ ಕಪ್ಪು ಚುಕ್ಕೆಯ ಬಗ್ಗೆ ಮಾತ್ರ ಬರೆದಿದ್ದರು. ಅದು ಎಲ್ಲಿದೆ ಮತ್ತು ಅದರ ಅರ್ಥ ಏನಿರಬಹುದು ಎಂಬ ಕಲ್ಪನೆಯನ್ನು ವಿವರಿಸಿ ಬರೆದಿದ್ದರು. ಪ್ರಾಧ್ಯಾಪಕರು ಓದಿ ಮುಗಿಸಿದ ನಂತರ ಅವರು ಮೌನ ತರಗತಿಯನ್ನು ಉದ್ದೇಶಿಸಿ ಹೇಳಿದರು, ನಾನು ಈ ಪರೀಕ್ಷೆಯನ್ನು ಗ್ರೇಡ್ ಮಾಡಲು ಹೋಗುತ್ತಿಲ್ಲ, ಏಕೆಂದರೆ ನಾನು ಈ ಪರೀಕ್ಷೆಯನ್ನು ನಡೆಸಿದ್ದು ನಿಮಗೆ ಯೋಚಿಸಲು ಏನನ್ನಾದರೂ ನೀಡಬೇಕೆಂಬ ಉದ್ದೇಶದಿಂದ. ನಿಮ್ಮೆಲ್ಲರ ಮುಂದೆ ಒಂದು ಬಿಳಿ ಕಾಗದವಿತ್ತು, ಅದರ ಮೇಲೆ ಸಣ್ಣ ಕಪ್ಪು ಚುಕ್ಕೆ ಇತ್ತು. ಆದರೆ ನೀವು ಯಾರೂ ಕಾಗದದ ಬಿಳಿ ಭಾಗದ ಬಗ್ಗೆ ಬರೆಯಲಿಲ್ಲ. ಎಲ್ಲರೂ ಕೇವಲ ಕಪ್ಪು ಚುಕ್ಕೆಯನ್ನು ಗಮನಿಸಿ ಅದರ ಬಗ್ಗೆ ಮಾತ್ರ ಬರೆದಿದ್ದೀರಿ ಎಂದರು. ಪ್ರಾಧ್ಯಾಪಕರು ತಮ್ಮ ಮಾತನ್ನು ಮುಂದುವರಿಸುತ್ತಾ, ವಿದ್ಯಾರ್ಥಿಗಳೇ, ನಮ್ಮ ಜೀವನ ಕೂಡ ಈ ಕಾಗದದ ಹಾಳೆಯಂತೆಯೇ. ನಮ್ಮ ಜೀವನವು ಹೆಚ್ಚಾಗಿ ಬಿಳಿ ಕಾಗದದಿಂದ ತುಂಬಿರುತ್ತದೆ. ವಿಷಯಗಳನ್ನು ಆನಂದಿಸಲು ಮತ್ತು ಪ್ರಶಂಸಿಸಲು ತುಂಬಾ ಸ್ಥಳವಿರುತ್ತದೆ. ಆದರೆ ನಾವು ಸಾಮಾನ್ಯವಾಗಿ ಕಪ್ಪು ಚುಕ್ಕೆಗಳ ಮೇಲೆ ಮಾತ್ರ ನಮ್ಮ ಗಮನವನ್ನು ಕೇಂದ್ರೀಕರಿಸುತ್ತೇವೆ. ಆ ಕಪ್ಪು ಚುಕ್ಕೆ ನಮ್ಮ ಜೀವನದಲ್ಲಿನ ಸಮಸ್ಯೆಗಳು ಮತ್ತು ಹಿನ್ನಡೆಗಳನ್ನು ಪ್ರತಿನಿಧಿಸುತ್ತವೆ. ನಾವು ಕೃತಜ್ಞರಾಗಿರಲು ಬಹಳಷ್ಟು ಇದೆ. ಪ್ರತಿದಿನವೂ ಉಲ್ಲಾಸ ನೀಡುವ ಪ್ರಕೃತಿ ನಮ್ಮ ಸುತ್ತಲೂ ಇದೆ. ನಮ್ಮ ಬೆಂಬಲಕ್ಕೆ ನಿಲ್ಲುವ ಸ್ನೇಹಿತರಿದ್ದಾರೆ. ನಮ್ಮ ಬಳಿ ನಮ್ಮ ಕುಟುಂಬವನ್ನು ನಿರ್ವಹಿಸಲು ಅಗತ್ಯವಿರುವ ಉದ್ಯೋಗಗಳನ್ನು ನಾವು ಹೊಂದಿದ್ದೇವೆ ಮತ್ತು ಹಲವಾರು ಜನರ ಆಶೀರ್ವಾದಗಳನ್ನು ಹೊಂದಿದ್ದೇವೆ. ಆದರೆ ಬದಲಾಗಿ ನಾವು ಸಾಮಾನ್ಯವಾಗಿ ನಮ್ಮಲ್ಲಿರುವ ಸಣ್ಣ ಪುಟ್ಟ ಸಮಸ್ಯೆಗಳ ಬಗ್ಗೆ ಚಿಂತಿಸುತ್ತೇವೆ. ನಾವು ನಮಗೆ ಬೇಕಾದುದನ್ನು ಪಾವತಿಸಲು ಸಾಕಷ್ಟು ಹಣವಿಲ್ಲದಿರುವುದು, ಸಂಬಂಧಗಳಲ್ಲಿನ ಸಮಸ್ಯೆಗಳು ಅಥವಾ ವಿಷಯಗಳು ನಮಗೆ ಬೇಕಾದ ರೀತಿಯಲ್ಲಿ ನಡೆಯದಿದ್ದಾಗ ನಾವು ಎದುರಿಸುವ ನಿರಾಸೆಗಳು, ಹೀಗೆ ಇಂತಹ ವಿಷಯಗಳ ಬಗ್ಗೆ ಚಿಂತಿಸುತ್ತೇವೆ. ಆದ್ದರಿಂದ ಒಳ್ಳೆಯ ಸಂಗತಿಗಳು ಚಿಕ್ಕದಾಗಿ ತೋರಿದರೂ ಅದನ್ನು ಗುರುತಿಸುವುದು ಮತ್ತು ಪ್ರಶಂಸಿಸುವುದು ಮುಖ್ಯ.
ಅದು ಒಂದು ಸಾಮಾನ್ಯ ಉದ್ಯಾನವನದಲ್ಲಿ ಶಾಂತಿಯುತ ನಡಿಗೆಯಾಗಿರಬಹುದು, ಒಳ್ಳೆಯ ಪುಸ್ತಕವಾಗಿರಬಹುದು, ಸ್ನೇಹಿತನೊಂದಿಗೆ ಹಂಚಿಕೊಂಡ ಅಥವಾ ನಮಗಾಗಿ ಸುಮ್ಮನೆ ಶಾಂತವಾದ ಕ್ಷಣವಾಗಿರಬಹುದು. ಇವುಗಳನ್ನು ಗಮನಿಸುವುದು ಮತ್ತು ಪಾಲಿಸುವುದು ಯೋಗ್ಯ. ಕಪ್ಪು ಚುಕ್ಕೆಗಳಿಂದ ಬಿಳಿ ಜಾಗಕ್ಕೆ ನಮ್ಮ ಗಮನವನ್ನು ಬದಲಾಯಿಸುವ ಮೂಲಕ ನಮ್ಮ ದೈನಂದಿನ ಜೀವನದಲ್ಲಿ ನಾವು ಹೆಚ್ಚು ಸಂತೋಷ ಮತ್ತು ತೃಪ್ತಿಯನ್ನು ಕಾಣಬಹುದು. ಶಿಕ್ಷಕರ ಮಾತು ವಿದ್ಯಾರ್ಥಿಗಳನ್ನು ಮನಮುಟ್ಟುವಂತೆ ಮಾಡಿತು. ಅವರು ಹೇಳಿದರು, ಕಪ್ಪು ಕಲೆಗಳು ನಮ್ಮ ಜೀವನದಲ್ಲಿ ಎಲ್ಲದಕ್ಕೂ ಹೋಲಿಸಿದರೆ ತುಂಬಾ ಚಿಕ್ಕದಾಗಿದೆ, ಆದರೆ ನಾವು ಅದರ ಬಗ್ಗೆ ಗಮನಹರಿಸುತ್ತೇವೆ ಮತ್ತು ತಲೆಕೆಡಿಸಿಕೊಳ್ಳುತ್ತೇವೆ. ನಾವು ನಮ್ಮ ಜೀವನದ ದೊಡ್ಡ ಮತ್ತು ಪ್ರಕಾಶಮಾನವಾದ ಭಾಗಗಳಿಗೆ ಹೆಚ್ಚು ಗಮನ ಹರಿಸಲು ಪ್ರಯತ್ನಿಸಬೇಕು. ಒಳ್ಳೆಯ ವಿಷಯಗಳಿಗಾಗಿ ಕೃತಜ್ಞರಾಗಿರಿ ಮತ್ತು ಜೀವನವು ನೀಡುವ ಪ್ರತಿ ಕ್ಷಣವನ್ನು ಆನಂದಿಸಿ ಮತ್ತು ಸಂತೋಷದಿಂದ ಬದುಕುವ ಗುರಿಯನ್ನು ಹೊಂದಿರಿ ಎಂದರು. ನಾವು ನಮ್ಮ ಜೀವನದಲ್ಲಿ ನೋಡಿದರೆ, ನಮ್ಮ ಜೀವನವು ಕಪ್ಪು ಚುಕ್ಕೆ ಹೊಂದಿರುವ ಬಿಳಿ ಕಾಗದದ ಹಾಳೆಯಂತೆ ಎಂದು ನಾವು ಕಂಡುಕೊಳ್ಳುತ್ತೇವೆ. ನಾವೆಲ್ಲರೂ ನಮ್ಮ ಜೀವನದಲ್ಲಿ ಕೆಲವು ಸಮಸ್ಯೆಗಳನ್ನು ಮತ್ತು ಸವಾಲುಗಳನ್ನು ಎದುರಿಸುತ್ತೇವೆ, ಆದರೆ ನಾವು ಗಮನಿಸದೇ ಇರುವಂತಹ ಬಹಳಷ್ಟು ಒಳ್ಳೆಯ ಸಂಗತಿಗಳು ನಮ್ಮ ಸುತ್ತಲೂ ಇವೆ. ಆದಾಗ್ಯೂ, ಸಮಸ್ಯೆಗಳ ಕಡೆಗೆ ನಮ್ಮ ಗಮನವನ್ನು ಕೊಡಬೇಕು, ಆದರೆ ಅವು ನಮ್ಮಲ್ಲಿರುವ ಎಲ್ಲಾ ಸಕಾರಾತ್ಮಕ ವಿಷಯಗಳನ್ನು ಮರೆಮಾಡಬಾರದು. ನಮ್ಮ ಬಳಿ ಇರದೇ ಇರುವ ವಿಷಯಗಳ ಬಗ್ಗೆ ಚಿಂತಿಸದೆ, ನಮ್ಮ ಬಳಿ ಇರುವ ವಸ್ತುಗಳ ಬಗ್ಗೆ ನಾವು ಕೃತಜ್ಞರಾಗಿರಬೇಕು. ಉದಾಹರಣೆಗೆ, ಮನೆಯಿಲ್ಲದ ಯಾರನ್ನಾದರೂ ನೋಡಿದಾಗ ನಮ್ಮ ಬಳಿ ಮನೆ ಇರುವುದಕ್ಕಾಗಿ ಕೃತಜ್ಞರಾಗಿರಬೇಕು. ಅಂತೆಯೇ ಕುರುಡರನ್ನು ಭೇಟಿಯಾದಾಗ ನಮ್ಮ ದೃಷ್ಟಿಗೆ ಕೃತಜ್ಞರಾಗಿರಬೇಕು. ಸಾಮಾನ್ಯವಾಗಿ ನಮ್ಮ ಮನಸ್ಸು ಸಮಸ್ಯೆಗಳ ಮೇಲೆ ಕೇಂದ್ರೀಕರಿಸುತ್ತದೆ, ಆದರೆ ನಮ್ಮ ಜೀವನದಲ್ಲಿ ಒಳ್ಳೆಯದನ್ನು ನೋಡಲು ನಾವು ಅದನ್ನು ತರಬೇತಿ ಮಾಡಬಹುದು. ನಮ್ಮ ಜೀವನದ ಸಕಾರಾತ್ಮಕ ಅಂಶಗಳ ಮೇಲೆ ಕೇಂದ್ರೀಕರಿಸಲು ಆಯ್ಕೆ ಮಾಡುವುದರಿಂದ ನಾವು ಜಗತ್ತನ್ನು ಹೇಗೆ ನೋಡುತ್ತೇವೆ ಎಂಬುದನ್ನು ನಿಜವಾಗಿಯೂ ಬದಲಾಯಿಸಬಹುದು. ಇದರರ್ಥ ನಾವು ನಮ್ಮ ಸಮಸ್ಯೆಗಳನ್ನು ನಿರ್ಲಕ್ಷಿಸುತ್ತೇವೆ ಅಥವಾ ಅವು ಇಲ್ಲ ಎಂದು ನಟಿಸುತ್ತೇವೆ ಎಂದಲ್ಲ. ಬದಲಾಗಿ, ಅವುಗಳು ನಮ್ಮ ಆಲೋಚನೆಗಳು ಮತ್ತು ಭಾವನೆಗಳ ಮೇಲೆ ಪ್ರಾಬಲ್ಯ ಸಾಧಿಸಲು ಬಿಡಬಾರದು. ನಾವು ಸಮತೋಲಿತ ವಿಧಾನವನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸಬೇಕು. ಈ ಆಲೋಚನೆಯು ನಮ್ಮ ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯವನ್ನು ಗಮನಾರ್ಹವಾಗಿ ಸುಧಾರಿಸುತ್ತದೆ. ಇದು ಸಂತೋಷವನ್ನು ಹೆಚ್ಚಿಸುತ್ತದೆ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಇದು ನಮ್ಮ ಜೀವನದ ಸವಾಲುಗಳನ್ನು ಎದುರಿಸಲು ಕಾರಣವಾಗುವ ಸಕಾರಾತ್ಮಕ ದೃಷ್ಟಿಕೋನವನ್ನು ಪ್ರೋತ್ಸಾಹಿಸುತ್ತದೆ. ಆದ್ದರಿಂದ ನಾವು ನಮ್ಮ ಜೀವನದ ಪುಟದ ಬಿಳಿಯ ಭಾಗವನ್ನು ಪ್ರಶಂಸಿಸೋಣ ಮತ್ತು ಪ್ರತಿದಿನವೂ ನಮ್ಮ ಜೀವನದಲ್ಲಿ ತರುವ ಸಂತಸ ಮತ್ತು ಆಶೀರ್ವಾದಗಳನ್ನು ಸ್ವೀಕರಿಸೋಣ. ಈ ಕಥೆಯ ನೈತಿಕತೆ: ನಿಮ್ಮ ಆಲೋಚನೆಗಳು ನಿಮ್ಮ ವಾಸ್ತವವನ್ನು ರೂಪಿಸುತ್ತವೆ. ಸಕಾರಾತ್ಮಕ ಚಿಂತನೆಯನ್ನು ಬೆಳೆಸಿಕೊಳ್ಳುವ ಮೂಲಕ ಮತ್ತು ಪ್ರತಿಯೊಂದು ಸನ್ನಿವೇಶದಲ್ಲೂ ಒಳ್ಳೆಯದರ ಬಗ್ಗೆ ಕೇಂದ್ರೀಕರಿಸುವ ಮೂಲಕ ನೀವು ಸವಾಲುಗಳನ್ನು ಜಯಿಸಬಹುದು, ಸಂತೋಷವನ್ನು ಕಂಡುಕೊಳ್ಳಬಹುದು ಮತ್ತು ಹೆಚ್ಚು ಸಾರ್ಥಕ ಜೀವನವನ್ನು ನಡೆಸಬಹುದು.